ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ವಿಚಾರಣೆ ಮುಂದುವರೆದಿದೆ ಮತ್ತು ತನಿಖೆ ಕೂಡ ಮುಂದುವರಿತಾ ಇದೆ. ಈ ನಡುವೆ ನೋಡಿ, ನಟ ದರ್ಶನ್ ಸಿಮ್ ಕಾರ್ಡ್ ಹಿಂದೆ ಪೊಲೀಸ್ನವರು ಬಿದ್ದ ಹಾಗೆ ಕಾಣ್ತಾ ಇದೆ. ತನ್ನ ಹೆಸರಿನಲ್ಲಿ ದರ್ಶನ್ ಯಾಕೆ ಸಿಮ್ ಅನ್ನ ಖರೀದಿ ಮಾಡಿಲ್ಲ ಅನ್ನೋದೇ ಸದ್ಯದ ಅನುಮಾನ. ಯಾಕೆ ಬೇರೆಯವರ ಹೆಸರಿನಲ್ಲಿ ಸಿಮ್ ಅನ್ನ ಖರೀದಿ ಮಾಡಿದ್ದಾರೆ? ಪೊಲೀಸರ ತನಿಖೆಯ ಸಂದರ್ಭದಲ್ಲಿ ಹಲವು ಸಂದೇಹಗಳು ಮೂಡಿ ಬಂದಿದ್ದಾವೆ. ನೋಡಿ, ಒಂದು ಕಡೆ ದರ್ಶನ್ ಸದ್ಯ ಜೈಲುವಾಸಿಯಾಗಿದ್ದಾರೆ, ತಮ್ಮದೇ ಆದಂತಹ ಕಾನೂನಾತ್ಮಕ ಹೋರಾಟಗಳನ್ನು ಮಾಡ್ತಿದ್ದಾರೆ. ಆದರೆ ತನಿಖಾ ಪ್ರಕ್ರಿಯೆಗಳಂತೂ ಮುಂದುವರೆದಿದ್ದಾವೆ. ಇದರಲ್ಲಿ ನೋಡಿ, ಸಿಮ್ ವಿಚಾರ ಬಹಳಷ್ಟು ಕಾಡ್ತಿರುವಂಥ ಪ್ರಶ್ನೆ. ನಟ ದರ್ಶನ್ ಸಿಮ್ ಕಾರ್ಡ್ ಹಿಂದೆ ಪೊಲೀಸ್ನವರು ಬಿದ್ದಿದ್ದಾರೆ. ತನ್ನ ಹೆಸರಿನಲ್ಲಿ ದರ್ಶನ್ ಯಾಕೆ ಹಾಗಾದ್ರೆ ಸಿಮ್ ಅನ್ನ ಖರೀದಿ ಮಾಡಿಲ್ಲ, ಬೇರೆಯವರ ಹೆಸರಿನಲ್ಲಿ ಸಿಮ್ ಖರೀದಿ ಮಾಡಿದ್ದು ಯಾಕೆ? ಹೀಗೆ ಹಲವು ಅನುಮಾನಗಳಿದ್ದಾವೆ. ಆ ಆಯಾಮದಲ್ಲಿ ತನಿಖೆ ಮುಂದುವರೆದಿದೆ. ಹಾಗಾದ್ರೆ ದರ್ಶನ್ಗೆ ಸಿಮ್ ಖರೀದಿಸಿ ಕೊಟ್ಟ ಸ್ನೇಹಿತನ ವಿಚಾರಣೆಯಾಗಬೇಕು. ಆ ನಿಟ್ಟಿನಲ್ಲಿ ಪೊಲೀಸ್ ತನಿಖೆ ವಿಚಾರಣೆ ಮುಂದುವರೆದಿದೆ. ದರ್ಶನ್ ಯಾಕೆ ನಿನ್ನ ಹೆಸರಿನಲ್ಲಿ ಸಿಮ್ ತಗೋ ಅಂತ ಹೇಳ್ದ ಅಂತ ಪ್ರಶ್ನೆಯನ್ನ ಮಾಡಿರೋದು. ಯಾವ ಉದ್ದೇಶಕ್ಕೆ ನಿನ್ನ ಹೆಸರಿನ ಸಿಮ್ ಅನ್ನು ಅವರು ಬಳಸ್ತಾ ಇದ್ರು? ಸಿಮ್ ಖರೀದಿ ಮಾಡುವಾಗ ದರ್ಶನ್ ಏನು ಅಂತ ಹೇಳಿದ್ರು? ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಮತ್ತು ಟರ್ನಿಂಗ್ ಪಾಯಿಂಟ್ ಈ ಪ್ರಕರಣಕ್ಕೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೋಡಿ, ಏನೇ ದಾಖಲೆಗಳಿರಬೇಕು ಅನ್ನೋದಾದರೆ ಇವತ್ತು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅಥವಾ ಸಿಮ್ ಅನ್ಬೇಕಾದ್ರೂ ಕೂಡ ನಮ್ಮದೇ ಹೆಸರಿನಲ್ಲಿ ನಾವು ತಗೊಳ್ತೀವಿ. ಆದರೆ ದರ್ಶನ್ ಇಲ್ಲಿ ಬಳಕೆ ಮಾಡಿರುವ ಸಿಮ್ ಅಂತ ನೋಡೋದಾದರೆ ಅದು ಸ್ನೇಹಿತನ ಹೆಸರಿನಲ್ಲಿದೆ. ಹಾಗಾದರೆ ದರ್ಶನ್ ಯಾಕೆ ನಿನ್ನ ಹೆಸರಿನಲ್ಲಿ ಸಿಮ್ ತಗೋ ಅಂತ ಹೇಳಿದ್ದು? ಯಾವ ಉದ್ದೇಶಕ್ಕೆ ನಿನ್ನ ಹೆಸರಿನ ಸಿಮ್ ಅನ್ನ ಬಳಸ್ತಾ ಇದ್ರು? ಸಿಮ್ ಖರೀದಿ ಮಾಡೋ ಸಂದರ್ಭದಲ್ಲಿ ಕೊಟ್ಟಂತಹ ಕಾರಣ ಏನು? ಈ ಆಯಾಮದಲ್ಲಿ ನಡೀತಾ ಇರುವಂತಹ ವಿಚಾರಣೆ ಇದು. ಹೀಗೆ ಹತ್ತಾರು ಪ್ರಶ್ನೆಗಳನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಆ ಸ್ನೇಹಿತನ ಮುಂದಿಟ್ಟಿದ್ದಾರೆ. ರೈಟ್, ನೋಡಿ, ಒಂದು ಅನುಮಾನ ಬಂತು ಅನ್ನೋದಾದ್ರೆ ಆ ಜಾಡನ್ನು ಹಿಡ್ಕೊಂಡು ಪೊಲೀಸ್ನವ್ರು ಹೋಗ್ತಾರೆ. ಅಂಥದ್ದೇ ಬೆಳವಣಿಗೆಗಳು ನಡೀತಾ ಇರೋದು. ದರ್ಶನ್ಗೆ ಸಿಮ್ ತಗೊಂಡು ಕೊಟ್ಟಿರೋ ಸ್ನೇಹಿತನ ವಿಚಾರಣೆ ನಡೆದಿದೆ. ಸಿಮ್ ಖರೀದಿ ಮಾಡಿರುವ ಸ್ನೇಹಿತನಿಂದ 164 ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ವ್ಯಕ್ತಿಗೆ ನೋಟಿಸ್ ನೀಡಿ ವಿಚಾರಣೆಯನ್ನ ಪೊಲೀಸ್ನವರು ಮಾಡಿದ್ದಾರೆ. ಸೊ ಹಲವಾರು ಆಯಾಮಗಳಲ್ಲಿ ವಿಚಾರಣೆ ನಡೆದಿದೆ. ಈಗ ಸಿಮ್ ವಿಚಾರ ಅಂತ ತಗೊಳ್ಳೋದಾದ್ರೆ, ನಿನ್ನ ಹೆಸರಲ್ಲಿ ಯಾಕೆ ಸಿಮ್ ತಗೋ ಅಂತ ಹೇಳಿದ್ರು, ಸಿಮ್ ಖರೀದಿ ಮಾಡಬೇಕಾದ್ರೆ ಏನು ಕಾರಣವನ್ನು ಕೊಟ್ಟಿದ್ರು, ಯಾವಾಗ ಸಿಮ್ ಖರೀದಿ ಮಾಡಿದ್ದು, ಹೀಗೆ ಎಲ್ಲ ಆಯಾಮಗಳಲ್ಲಿ ತನಿಖೆ ಮುಂದುವರೆದಿದೆ, ವಿಚಾರಣೆ ಮುಂದುವರೆದಿದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಸಿಮ್ ಆ ವಿಚಾರಕ್ಕೆ ಒಂದಷ್ಟು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾರ ಸ್ನೇಹಿತ, ಯಾವಾಗ ಸಿಮ್ ಖರೀದಿ ಮಾಡಿರೋದು, ಈ ಪ್ರಕರಣದಲ್ಲಿ ಮಾತ್ರ ಆ ಸಿಮ್ ನಂಬರ್ ಬಳಕೆ ಆಗಿದೆಯಾ? ದರ್ಶನ್ ರೆಗ್ಯುಲರ್ ಆಗಿ ಆ ನಂಬರ್ನ ಬಳಕೆ ಮಾಡ್ತಿದ್ರ? ಈ ಬಗ್ಗೆ ಏನಿದೆ ಮಾಹಿತಿ?
ದಿವ್ಯಾ, ಸದ್ಯಕ್ಕೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಎಲ್ಲಾ ಇಂದಲೂ ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಆರೋಪಿಗಳ ಮೊಬೈಲ್ ಅನ್ನ ಸೀಸ್ ಮಾಡಿಕೊಳ್ಳಲಾಗುತ್ತೆ. ಸೀಸ್ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಎಲ್ಲಾ ಆರೋಪಿಗಳ ಒಂದು ಒಳಬರುವ ಕರೆಗಳು ಮತ್ತು ಹೊರ ಹೋಗುವಂತಹ ಕರೆಗಳು, ಇನ್ಕಮಿಂಗ್ ಮತ್ತು ಔಟ್ ಗೋಯಿಂಗ್ ಕರೆಗಳನ್ನು ಕೂಡ ಪರಿಶೀಲನೆಯನ್ನ ನಡೆಸ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಆಯಾಮದಲ್ಲಿ ತನಿಖೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಮೊಬೈಲ್ ಅನ್ನ ಸೀಸ್ ಮಾಡಿದಾಗ ಅದರಲ್ಲೂ ಕೂಡ ಕೆಲವೊಂದು ಅಂಶಗಳನ್ನ ಮುಂದಿಟ್ಕೊಂಡು, ಅಂತಂದ್ರೆ ದರ್ಶನ್ ನಿರಂತರವಾಗಿ ಯಾರ ಜೊತೆ ಕಾಂಟ್ಯಾಕ್ಟ್ ಇರ್ತಾರೆ ಮತ್ತು ಯಾವ ರೀತಿಯಾಗಿ ಇವರು ಎಷ್ಟೊತ್ತು ಯಾರ ಜೊತೆ ಮಾತನಾಡಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆಯನ್ನು ಕೂಡ ನಡೆಸಿರುವಂತದ್ದು. ಮತ್ತು ಈ ಆರೋಪಿಗಳು ಕೊಲೆಯಾದಂತಹ ಸಂದರ್ಭದಲ್ಲಿ ನಟ ದರ್ಶನ್ಗೆ ವಾಟ್ಸ್ಆಪ್ ಕರೆ ಮುಖಾಂತರವಾಗಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಹೇಳಿದ್ರು. ಈ ರೀತಿ ರೇಣುಕಾಸ್ವಾಮಿದು ಡೆತ್ ಆಗಿದೆ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳಿರ್ತಾರೆ. ಹೀಗಾಗಿ ಅಧಿಕಾರಿಗಳು ಸಿಮ್ ಕಾರ್ಡ್ ಅನ್ನ ಪರಿಶೀಲನೆ ನಡೆಸುವಂತಹ ಸಂದರ್ಭದಲ್ಲಿ ಈ ಒಂದು ದರ್ಶನ್ ಬಳಸ್ತಾ ಇರುವಂತಹ ಸಿಮ್ ಕಾರ್ಡ್ ಏನಿದೆ ಅದು ದರ್ಶನ್ ಹೆಸರಿನಲ್ಲಿ ಇರಲಿಲ್ಲ, ಬದಲಾಗಿ ದರ್ಶನ್ನ ಸ್ನೇಹಿತನ ಹೆಸರಿನಲ್ಲಿ ಈ ಒಂದು ಸಿಮ್ ಕಾರ್ಡ್ ಕೂಡ ಇತ್ತು. ಯಾವ ಕಾರಣದಿಂದ ದರ್ಶನ್ ಈ ಸಿಮ್ ಕಾರ್ಡ್ ಅನ್ನ ಬೇರೆಯವರ ಹೆಸರಿನಲ್ಲಿ ತಗೊಳ್ತಾ ಇದ್ರು ಅಂತಂದ್ರೆ, ಸೆಲೆಬ್ರಿಟಿಗಳು ಕೆಲ ಸಿಮ್ಗಳನ್ನ ಬದಲಾಯಿಸ್ತಾರೆ ಇರ್ತಾರೆ ಅನ್ನೋ ಒಂದು ಮಾತುಗಳು ಕೂಡ ಇದೆ. ಹೀಗೇನೆ ದರ್ಶನ್ ಕೂಡ ಅನೇಕ ಸಿಮ್ ಕಾರ್ಡ್ಗಳನ್ನು ಕೂಡ ಬದಲಾಯಿಸುವಂತಹ ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಅದೇ ರೀತಿಯಾಗಿ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಸಂದರ್ಭದಲ್ಲಿ ಇದೇ ಸಿಮ್ ಕಾರ್ಡ್ ಅನ್ನ ಬಳಸ್ತಾ ಇದ್ರಿಂದ ಈ ಹೆಸರಿನ ಈ ಬೇರೆ ಬೇರೆ ವ್ಯಕ್ತಿಗಳ ಹೆಸರಿನಲ್ಲಿ ಯಾಕೆ ನೀವು ಸಿಮ್ ಅನ್ನ ಕೊಂಡ್ಕೊಂಡಿದ್ರಿ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪ್ರಶ್ನೆಯನ್ನ ಮಾಡಲಾಗಿತ್ತು. ಅದಕ್ಕೆ ಸರಿಯಾದಂತಹ ಉತ್ತರ ಬರದಂತಹ ಸಂದರ್ಭದಲ್ಲಿ ಆ ಸಿಮ್ ಕಾರ್ಡ್ ಅನ್ನ ತೆಗೆದುಕೊಂಡು ಅದರಲ್ಲಿ ಯಾರ ಹೆಸರಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆ ನಡೆಸಿದಾಗ ಈತನನ್ನ ಕರೆಸಿ ಯಾವ ಕಾರಣಕ್ಕೆ ನೀವು ಸಿಮ್ ಕಾರ್ಡ್ ಅನ್ನ ಇವರಿಗೆ ತಂದು ಕೊಟ್ಟಿದ್ರಿ, ಯಾಕಂತಂದ್ರೆ ಬೇರೆಯವರ ಹೆಸರಿನಲ್ಲಿ ಈ ರೀತಿಯಾದಂತಹ ಕೃತ್ಯಗಳಲ್ಲಿ ಭಾಗಿಯಾದವರು ಆ ಸಿಮ್ ಕಾರ್ಡ್ ಅನ್ನ ಬಳಸೋದು ಅದು ಕೂಡ ಆ ಕ್ರೈಮ್ಗೆ ಒಂದು ಸಪೋರ್ಟ್ ಮಾಡಿದಂತಹ ರೀತಿ ಇಂಡೈರೆಕ್ಟ್ಲಿ ಅನ್ನೋದು ಕೂಡ ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗುತ್ತೆ. ಹೀಗಾಗಿನೇ 164 ಅಡಿಯಲ್ಲಿ ಯಾವ ಕಾರಣಕ್ಕೆ ಈ ಸಿಮ್ ಕಾರ್ಡ್ ಅನ್ನ ನಿಮಗೆ ನೀವು ತಂದು ಕೊಟ್ಟಿದ್ರಿ ದರ್ಶನ್ಗೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆ ನಡೆಸಿರುವಂತದ್ದು. ಮತ್ತು ಜಡ್ಜ್ ಮುಂದೆ 164 ಅಡಿಯಲ್ಲಿ ಈಗ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಸಿರುವಂತದ್ದು. ಯಾಕಂತಂದ್ರೆ 164 ಹೇಳಿಕೆಯನ್ನ ದಾಖಲು ಮಾಡಿದ ನಂತರ ಇದು ಯಾವುದೇ ಕಾರಣಕ್ಕೂ ಕೂಡ ಬದಲಾವಣೆ ಮಾಡೋದಕ್ಕೆ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ದರ್ಶನ್ ವಿರುದ್ಧವಾಗಿ ಕೆಲವೊಂದು ಸಾಕ್ಷ್ಯಾಧಾರಗಳನ್ನ ಏನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅದೇ ಸಂದರ್ಭದಲ್ಲಿನೇ ಈ ಒಂದು ಸಿಮ್ ಕಾರ್ಡ್ ಅನ್ನ ತಂದುಕೊಟ್ಟಂತರ ಒಂದು ಮಾಹಿತಿಯನ್ನು ಕೂಡ ಪಡೆದುಕೊಂಡು ಆ ಸ್ನೇಹಿತನನ್ನು ಕೂಡ ಕರೆಸ್ಕೊಂಡು ಈಗ 164 ಅಡಿಯಲ್ಲಿ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡಿರುವಂತದ್ದು. ದಿವ್ಯಾ,
thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.